ಕೊನೆಗೂ ಬಯಲಾಯಿತು ವರುಣ್ ಆರಾಧ್ಯ ಮುಖವಾಡದ ಬದುಕು. ಕಿರುತೆರೆ ನಟ ವರುಣ್ ಆರಾಧ್ಯ ವಿರುದ್ಧ ಎಫ್ಐಆರ್ ದಾಖಲು. ಬಸವೇಶ್ವರ ಪೊಲೀಸ್ ಠಾಣೆಯಲ್ಲಿ ವರುಣ್ ಆರಾಧ್ಯ ವಿರುದ್ಧ ಕೇಸ್ ದಾಖಲಾಗಿದೆ. ಖಾಸಗಿ ವಿಡಿಯೋ ಮತ್ತು ಫೋಟೋ ಸೋಷಿಯಲ್ ಮೀಡಿಯಾದಲ್ಲಿ ವೈರಲ್ ಮಾಡೋದಾಗಿ ಬೆದರಿಕೆಯ ಆರೋಪದಡಿ ವರುಣ್ ಆರಾಧ್ಯ ವಿರುದ್ಧ ಯುವತಿ ದೂರು ನೀಡಿದ್ದಾರೆ. ಯುವತಿ ಜೊತೆ ಎಂಗೇಜ್ ಆಗಿದ್ದಾಗಲೇ ಬೇರೆ ಅವರೊಂದಿಗೆ ವರುಣ್ ಅಫೇರ್ ಹೊಂದಿದ್ದರು. ಅದನ್ನು ಪ್ರಶ್ನಿಸಿದ ಯುವತಿಗೆ ಖಾಸಗಿ ಫೋಟೋ ವಿಡಿಯೋವನ್ನು ಸೋಷಿಯಲ್ ಮೀಡಿಯಾದಲ್ಲಿ ಹಾಕುವುದಾಗಿ ವರುಣ್ ಬೆದರಿಸಿದ್ದರು. ಮುಂದೆ ಬೇರೆಯವರನ್ನು ಮದುವೆಯಾದರೆ ಅವರನ್ನು ಸಾಯಿಸಿ ನಿನ್ನನ್ನು ಸಾಯಿಸುತ್ತೇನೆ ಎಂದು ಬೆದರಿಸಿದ್ದಾರೆ. ವಾಟ್ಸಪ್ಗೆ ಖಾಸಗಿ ಫೋಟೋ ಕಳುಹಿಸಿ ಕೆಟ್ಟ ಶಬ್ದಗಳಿಂದ ವರುಣ್ ನಿಂದಿಸಿರುವುದಾಗಿ ಯುವತಿ ದೂರಿನಲ್ಲಿ ಉಲ್ಲೇಖಿಸಿದ್ದಾರೆ. ಹಾಗೆ ಯುವತಿ ತಮ್ಮ ಪ್ರೀತಿ ಹೇಗೆ ಹುಟ್ಟಿತು, ಹೇಗೆ ಬ್ರೇಕಪ್ ಆಯಿತು ಅನ್ನೋದನ್ನು ತೆರೆದಿಟ್ಟಿದ್ದಾರೆ. ಈ ಬಗ್ಗೆ ಕಂಪ್ಲೀಟ್ ಮಾಹಿತಿ ವಿಡಿಯೋದಲ್ಲಿ ನೋಡೋಣ. ಇನ್ನು ಸಿನಿಮಾ ಹೀರೋ ಹೀರೋಯಿನ್ಸ್ಗೂ ಮೀರಿಸೋ ರೇಂಜಿಗಿತ್ತು ಇವರಿಬ್ಬರ ಹವಾ. ಇವರಿಬ್ಬರಲ್ಲೂ ಅದೆಂಥ ಕೆಮಿಸ್ಟ್ರಿ, ಅದೆಂಥ ಕೋಆರ್ಡಿನೇಷನ್, ಎಲ್ಲರೂ ಕಣ್ಬಿಟ್ಟು ನೋಡಿ ಇದು ಸೂಪರ್ ಡೂಪರ್ ಜೋಡಿ ಅಂತ ಇವರಿಬ್ಬರನ್ನು ನೋಡ್ತಾ ನೋಡ್ತಾ ಅಂದುಕೊಳ್ಳುತ್ತಿದ್ದರು. ಇನ್ಸ್ಟಾಗ್ರಾಮ್ ಪ್ರಪಂಚದಲ್ಲಿ ಈ ಜೋಡಿ ವರ್ಲ್ಡ್ ಫೇಮಸ್. ಇವರು ಎರಡು ಸ್ಟೆಪ್ ಹಾಕಿ ವಿಡಿಯೋ ಮಾಡಿಬಿಟ್ರು ಅಂದರೆ ಲಕ್ಷ ಲಕ್ಷ ವ್ಯೂಸ್ ಸಿಗುತ್ತಿತ್ತು. ಇನ್ನು ಇದು ಸೋಷಿಯಲ್ ಮೀಡಿಯಾ ಜಮಾನ ಅನ್ನೋದನ್ನು ನಿಮಗೆ ವಿಶೇಷವಾಗಿ ಹೇಳಬೇಕಾಗಿಲ್ಲ. ಇಂತಹ ದುನಿಯಾದಲ್ಲಿ ಮೊಬೈಲ್ ಚಾರ್ಜ್ಗಿಂತ ಫಾಸ್ಟಾಗಿ ಲವ್ ಆಗಿಬಿಡುತ್ತೆ. ಚಾರ್ಜ್ ಡೌನ್ ಆಗುವಷ್ಟು ವೇಗವಾಗಿ ಬ್ರೇಕಪ್ ಕೂಡ ಆಗಿಬಿಡುತ್ತೆ. ವರುಣ್ ಆರಾಧ್ಯ ಹಾಗೂ ಈ ಯುವತಿಯ ಲವ್ ಕೂಡ ಅಂತಹದ್ದೇ. ರೀಲ್ಸ್ ಮಾಡ್ತಾ ಮಾಡ್ತಾ ಇವರಿಬ್ಬರು ಪ್ರೀತಿ ಶುರುವಾಯಿತು. ಅದು 4 ವರ್ಷ ಚೆನ್ನಾಗಿಯೇ ಸಾಗಿತು. ಬಟ್ 2023ರಲ್ಲಿ ಇಬ್ಬರ ಪ್ರೀತಿ ಲವ್ ಬ್ರೇಕಪ್ ಆಯಿತು. ಇನ್ನು ಯುವತಿ ತಮ್ಮ ಲವ್ ಸ್ಟಾರ್ಟ್ ಆಗಿರುವುದರ ಬಗ್ಗೆ ಹಾಗೂ ಬ್ರೇಕಪ್ ಆಗಿರುವುದರ ಬಗ್ಗೆಯೂ ಕೂಡ ಸ್ಪಷ್ಟವಾಗಿ ಎಳೆ ಎಳೆಯಾಗಿ ಹೇಳಿದ್ದಾರೆ. ಇನ್ಸ್ಟಾಗ್ರಾಮ್ನಲ್ಲಿ ನಾನು ಅಡ್ವರ್ಟೈಸಿಂಗ್ ಕೆಲಸ ಮಾಡಿಕೊಂಡಿದ್ದು 2019 ಮಾರ್ಚ್ 31ರಂದು ಸೀರಿಯಲ್ ನಟ ಯೂಟ್ಯೂಬರ್ varun aradya ಎಂಬ ವ್ಯಕ್ತಿ ಇನ್ಸ್ಟಾಗ್ರಾಮ್ನಲ್ಲಿ ಪರಿಚಯವಾದರು. ಸ್ನೇಹಿತರಾದ ನಂತರ ಈ ಸ್ನೇಹ ಪ್ರೀತಿಯಾಗಿ ಬದಲಾಗಿ 4 ವರ್ಷಗಳಿಂದ ಪ್ರೀತಿಯಲ್ಲಿ ಇದ್ದೆವು. 4-5 ತಿಂಗಳ ನಂತರ ನಾನು ವರುಣ್ ಪರಸ್ಪರ ಭೇಟಿಯಾದಾಗ ನನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ತನ್ನ ಮೊಬೈಲ್ನಲ್ಲಿ ತೆಗೆದುಕೊಂಡಿದ್ದ. ನಂತರ 2023 ಜುಲೈನಲ್ಲಿ ನಾನು ವರುಣ್ ಆರಾಧ್ಯ ಫೋನ್ ನೋಡಿದಾಗ ಆತ ಮತ್ತೊಬ್ಬ ಹುಡುಗಿ ಜೊತೆ ಇದ್ದ ಖಾಸಗಿ ಫೋಟೋ ಮತ್ತು ವಿಡಿಯೋ ನೋಡಿದ್ದೆ ಎಂದು ಹೇಳಿಕೊಂಡಿದ್ದಾರೆ ಈ ಯುವತಿ.
ಇನ್ನು ಅಫೇರ್ ಬಗ್ಗೆ ಪ್ರಶ್ನೆ ಮಾಡಿದಾಗ ಇದನ್ನು ಎಲ್ಲೂ ಹೇಳಬಾರದು, ಹೇಳಿದ್ರೆ ನಿನ್ನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳನ್ನು ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡುತ್ತೇನೆ ಎಂದು 2023ರ ಸೆಪ್ಟೆಂಬರ್ 10ರಂದು ವರುಣ್ ವಾಟ್ಸಾಪಿನಿಂದ ನನಗೆ ಖಾಸಗಿ ಅಶ್ಲೀಲ ಫೋಟೋ ಕಳುಹಿಸಿದ್ದಾನೆ. ಇದನ್ನು ನೋಡಿ ಶಾಕ್ ಆಗಿ ಈ ರೀತಿ ಯಾಕೆ ಕಳುಹಿಸುತ್ತಿದ್ದೀಯಾ ಅಂತ ಕೇಳಿದ್ದೆ. ನನ್ನ ಹತ್ತಿರ ಇನ್ನೂ ಹೆಚ್ಚಿನ ಖಾಸಗಿ ಫೋಟೋ ಮತ್ತು ವಿಡಿಯೋಗಳಿವೆ, ಅದನ್ನು ನಾನು ಸೋಷಿಯಲ್ ಮೀಡಿಯಾದಲ್ಲಿ ಹರಿಬಿಡುತ್ತೇನೆ. ನನಗೆ ಬೆದರಿಕೆ ಹಾಕಿ ಅವಾಚ್ಯ ಶಬ್ದಗಳಿಂದ ಬೈದು ನನ್ನ ದೇಹದ ಅಂಗಾಂಗಗಳ ಬಗ್ಗೆ ನಿಂದಿಸಿದ್ದಾನೆ ಎಂದು ಈ ಯುವತಿ ಆರೋಪಿಸಿದ್ದಾಳೆ. ಸ್ನೇಹಿತರೆ, ಇನ್ನು ಈ ಜೋಡಿ ಯಾವುದೆಂದು ನಿಮಗೆ ಖಂಡಿತವಾಗಿಯೂ ಗೊತ್ತೇ ಗೊತ್ತಿರುತ್ತದೆ. ಆದರೆ ಆ ಯುವತಿಯ ಹೆಸರು ಇಲ್ಲಿ ತೆಗೆದುಕೊಳ್ಳುವುದು ಅಷ್ಟು ಒಳ್ಳೆಯದಲ್ಲ ಎಂದು ಅಂದುಕೊಂಡು ಇಲ್ಲಿ ನಾವು ಯುವತಿ ಎಂಬ ಪದವನ್ನು ಬಳಸಿಕೊಂಡಿದ್ದೇವೆ. ಕಳೆದ ವರ್ಷ ಈ ಇಬ್ಬರ ಲವ್ ಬ್ರೇಕಪ್ ಸೋಷಿಯಲ್ ಮೀಡಿಯಾದಲ್ಲಿ ಭಾರಿ ಸದ್ದು ಮಾಡಿತ್ತು. ಕಳೆದ ಬಾರಿ ಬಿಗ್ ಬಾಸ್ ಸೀಸನ್ 10ಕ್ಕೆ ಹೋಗುವ ಸಲುವಾಗಿ ಈ ಇಬ್ಬರು ಲವ್ ಬ್ರೇಕಪ್ ನಾಟಕ ಆಡುತ್ತಿದ್ದಾರೆ ಎಂದು ಕೂಡ ಕೆಲವರು ಹೇಳುತ್ತಿದ್ದರು. ಸದ್ಯ ಈಗ ಈ ಇಬ್ಬರ ಸುದ್ದಿ ಬಿಗ್ ಬಾಸ್ ಸೀಸನ್ 11 ಶುರುವಾಗುವುದಕ್ಕೂ ಮುಂಚೆಯೇ ಹೆಚ್ಚು ಸದ್ದು ಮಾಡುತ್ತಿದೆ. ಇನ್ನು ಕಳೆದ ಬಾರಿಯೂ ಕೂಡ ಬಿಗ್ ಬಾಸ್ ಶುರುವಾಗುವುದಕ್ಕೂ ಮುಂಚೆಯೇ ಲವ್ ಬ್ರೇಕಪ್ ನಾಟಕ ಆಡುತ್ತಿದ್ದಾರೆ ಎಂಬ ಸುದ್ದಿ ಹೊರಬಂದಿತ್ತು. ಈಗ ವರುಣ್ ಆರಾಧ್ಯ ಮೇಲೆ ಕೇಸು ದಾಖಲು ಮಾಡಿರುವ ವಿಚಾರ ಹೊರಬಂದಿದೆ. ಸದ್ಯ ಕಳೆದ ವರ್ಷ ಆದ ಬ್ರೇಕಪ್ ಸ್ಟೋರಿ ಈ ವರ್ಷ ಮುಂದುವರಿಯುತ್ತಿದೆ. ಸ್ನೇಹಿತರೆ, ಇನ್ನು ಈ ವಿಚಾರದ ಬಗ್ಗೆ ನಿಮ್ಮ ಅನಿಸಿಕೆ ಮತ್ತು ಅಭಿಪ್ರಾಯವನ್ನು ತಪ್ಪದೇ ಕಮೆಂಟ್ ಮೂಲಕ ತಿಳಿಸಿ. ಇನ್ನೂ ಇಂಟ್ರೆಸ್ಟಿಂಗ್ ಆದ ವಿಚಾರಗಳನ್ನು ತಿಳಿದುಕೊಳ್ಳಲು ತಪ್ಪದೇ ನಮ್ಮ ಚಾನಲ್ನನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ.